ಏನೊಳ್ಳೆ ಮಾಡ್ದೆ ಮಾಡ್ದೆ ಅಂತಾಳೆ, ನಾನು ಒಬ್ಳಿಗೆ ಯಾಕೆ ಕೊಡ್ತೀಯ? ಒಂದು ಕುಕ್ಕರನ್ನು ಬೋಸಿ ಸಾರು ತಪ್ಪಲೆ ನೆಂಚ್ಕೊಳಕ್ಕೆಲ್ಲ ನನಗೆ ಹಾಕೊಡ್ತೀಯಾ?
ಸಲ ಅದು ಮಾಡು ಇದು ಮಾಡು ಅಂತ ಹೇಳಿ ಯಾವಾಗಿದ್ರು.
ನೀನೇ ನಿಂತಿನಲ್ವಾ? ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿದ್ದೆ, ತೆಂಗಿನಕಾಯಿ ಕಟ್ಟಿದ್ದೆ ಅಂತ ಹೇಳಿದ್ನಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಅದು ಹೊಸ ವರ್ಷದಲ್ಲಿ ಹೋಗಿ ತೆಂಗಿನಕಾಯಿನ ಕಟ್ ಬಂದಿದ್ದೆ. ನಾನ್ ವೆಜ್ ಏನೂ ತಿನ್ನಂಗಿರಲಿಲ್ಲ. ಹದಿನೇಳು ದಿನ ಟೈಮ್ ಕೊಟ್ಟಿದ್ರು. ಹದಿನಾರು ದಿನ ಪೂಜೆ ಇರ್ತಾ ಇತ್ತು. ಹದಿನಾರು ದಿನ ಆದಮೇಲೆ ನೀವು ಹದಿನೇಳನೇ ದಿನ ಬಂದು ಕಾಯಿನ ತೊಗೊಂಡೋಗಿ ಅಂತ ಹೇಳಿದರು. ಅಲ್ಲಿ ತೆಂಗಿನಕಾಯಿ ಕಟ್ಟಿದ್ವಲ್ಲ, ಅದನ್ನು ಬಿಚ್ಚಿಸಿ ಮತ್ತೆ ಅಲ್ಲಿ ತೆಂಗಿನಕಾಯಿನ ಒಡೆಸ್ಕೊಂಡು ತೊಗೊಂಡೋಗಿ ಮತ್ತೆ ಪೂಜೆ ಕೊಟ್ಟು ಅದನ್ನು ನೈವೇದ್ಯ ಮಾಡಿಸ್ಕೊಂಡು ಮನೆಗೆ ತೊಗೊಂಡೋಗಿ ಅಂತ ಹೇಳ್ತಾರೆ. ಆ ನೈವೇದ್ಯ ಮಾಡಿಸ್ಕೊಂಡು ಬಂದಿರೋಂಥ ತೆಂಗಿನಕಾಯಿನಲ್ಲಿ ಸ್ವೀಟ್ ಮಾಡಬೇಕಂತೆ. ಹಾಗಾಗಿ ಇವತ್ತು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಕಣಕ ಕಲಸಿಟ್ಟಿದ್ದೀನಿ, ಮೈದಾ ಮತ್ತು ಚಿರೋಟಿ ರವೆ ಹಾಕಿ ಕಣಕ ಕಲಸಿಟ್ಟಿದ್ದೀನಿ. ಹಾಗೆ ಇಲ್ಲಿ ಹೂರಣನ ರೆಡಿ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ಮನೆಗೆ ತೊಗೊಂಬಂದು ಇಡೋಣ ಅಂತ ನಾನು ಮಾಡಿದ್ದು, ಆದರೆ ಹಂಗೆ ರೂಲ್ಸು ಬೇರೆಯೇ ಇತ್ತು. ಹಾಗಾಗಿ ಇಪ್ಪತ್ತು ದಿನ ಹೊಸ ವರ್ಷದಿಂದ ಇವತ್ತುವರೆಗೂ ನಾವು ನಾನ್ ವೆಜ್ ತಿಂದಿಲ್ಲ. ನಮಗೂ ಒಬ್ಬಟ್ಟಂದ್ರೂ ತುಂಬ ಇಷ್ಟ, ಕಾಯಿ ಹೋಳಿಗೆ ಅಂತೂ ನನಗಿಷ್ಟ. ಏನು ಒಬ್ಬೊಬ್ರಿಗೂ ಒಂದೊಂದು ಎರಡೆರಡು ಬರ್ಬೋದು, ಒಂಬತ್ತು ಹತ್ತು ಆಗುತ್ತೆ ಅಷ್ಟೇ. ಇಲ್ಲ ಒಂದೇ ಒಂದು ತೆಂಗಿನಕಾಯಿನಲ್ಲಿ ಮಾಡ್ತಾ ಇರೋದು. ಈಗ ದೇವಸ್ಥಾನದಿಂದ ತಂದಿರೋ ಅಂತ ಒಂದೇ ಒಂದು ತೆಂಗಿನಕಾಯಿನಲ್ಲಿ ಮಾಡ್ತಾ ಇದ್ದೀನಿ. ಸಾಕು, ಒನ್ ಟೈಮಿಗೆ ಸಾಕು. ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಈಗಲೇ ಹಾಕ್ಬಿಡ್ತೀನಿ. ಅದ್ರಲ್ಲಿ ನಾನು ಅಲ್ಗೊಂದೆರಡು ತೊಗೊಂಡೋಗ್ತೀನಿ, ನನ್ನ ಮಗಂಗೊಂದೆರಡು, ನಾನು ಇಲ್ಲಿ ತಿನ್ಕೊಂಡು ಹೋಗ್ತೀನಿ, ನನ್ನ ಮಗಂಗೊಂದೆರಡು. ಹಂಗೆ ಹೋಗ್ಬೇಕಾದ್ರೆ ಅಲ್ಗೊಂದು ನಾಲ್ಕು ಹಾಕ್ಕೊಂಡು ಹೋಗ್ತೀನಿ, ನನಗೆರಡು ನನ್ನ ಮಗಂಗೆರಡು. ಇಲ್ಲ ನಾನು ಇಲ್ಲೇ ತಿನ್ಕೊಂಡು ಹೋಗ್ತೀನಿ, ಯಾಕಂದರೆ ಬೆಳಗ್ಗಿಂದ ಏನೂ ತಿಂದಿಲ್ಲ. ಇದನ್ನೇ ಪ್ರಸಾದ ಅಲ್ವಾ ಹಿಂಗು, ಇದನ್ನೇ ತಿನ್ಬಿಟ್ಟು ಹೋಗ್ತೀನಿ. ಒಬ್ಬಟ್ಟು ಮಾಡಿದ್ರೆ ಮನೆಯಲ್ಲಿ ಏನೋ ಒಂಥರ ಹಬ್ಬದ ವಾತಾವರಣ ಮನೆಯಲ್ಲಿ. ಅಲ್ವಾ? ಸ್ವೀಟ್ ಮಾಡಿದ್ರೆ ಅದರಲ್ಲೂ ಒಬ್ಬಟ್ಟಂತೂ ನಂಗೆ ಸಖತ್ ಇಷ್ಟ. ನಾನು ಸ್ವೀಟ್ಗಳಲ್ಲಿ ತುಪ್ಪ ಹಾಕಿರೋದು ಯಾವುದೂ ತಿನ್ನಲ್ಲ, ಹಾಗಾಗಿ ಕೆಲವು ಜಾಂಗೀರು, ಜಿಲೇಬಿ ಈ ರೀತಿ ಒಬ್ಬಟ್ಟುಗಳು ಸಖತ್ ಇಷ್ಟ ನನಗೆ. ನನ್ನ ಮಗಳು ತರಕಾರಿ ಎಲ್ಲ ಹಾಕಿ ಫ್ರೈಡ್ ರೈಸ್ ರೀತಿ ಮಾಡಿದಾಳೆ, ಇದನ್ನೇ ತಿನ್ಬಿಟ್ಟು ಹೊರಡೋದು. ತವ ಇಡ್ತಾ ಇದ್ದೀನಿ ಇವಾಗ.
ಅಮ್ಮ, ಏನು ಇವತ್ತು ಸ್ಪೆಷಲು?
ಸ್ಪೆಷಲ್ಲು, ನೀನು ಕಾಲೇಜ್ಗೆ ಹೋಗಿಲ್ವಲ್ಲ ಅದಕ್ಕೇನೆ ಒಬ್ಬಟ್ಟು ಮಾಡಿ ತಿನ್ಸೋಣ ಅಂತ.
ಹ್ಞೂ ಮಕ್ ಏನು ಗೊತ್ತಮ್ಮ, ನನ್ ನಿಂಗೆ ಗೊತ್ತು, ಬರೋದು ಆರು ಗಂಟೆ ಆಗುತ್ತೆ.
ಕಾಲೇಜ್ ಕಾಲೇಜ್
ಬಂದು ಮನೆ ಕಸ ಗುಡಿಸಿ ನಾನು ಲ್ಯಾಬ್ ಎಕ್ಸಾಮಿಗೆ ಇನ್ನೆಂಗೆ ಓದ್ಕೊಳಕ್ಕಾಗುತ್ತೆ ನೀವೇ ಹೇಳಿ.
ಸರಿ ಓದ್ಕೊಂಡಂತ ಕಾಲೇಜಿಗೆ ರಜಾ ಹಾಕಕ್ಕಾಗುತ್ತಾ ಅಪ್ಪಿ?
ಅಮ್ಮ ಯಾರೂ ಹೋಗಿಲ್ಲ ಅಮ್ಮ, ಅದಕ್ಕೇನೆ ಇವ್ರು ಹಿಂಗೆ ಇದು ಮಾಡ್ತಾರೆ ಅಂತ ಐದು ಗಂಟೆಗೆ ಬಿಡ್ತಾರೆ ಅಂತ ಯಾರೂ ಹೋಗಿಲ್ಲ.
ಬಟ್ ಯಾರು ಫೇವ್ರೇಟ್ ಇದು?
ಸ್ನಾನ ಮಾಡಿಲ್ಲ ಇನ್ನು. ದೇವಸ್ಥಾನಕ್ಕೆ ಹೋಗಿದ್ರಾ?
ನಿನ್ಗೆ ಯಾವ ಒಬ್ಬಟ್ಟು ಇಷ್ಟ ಅಪ್ಪಿ? ಹ್ಞೂ, ನಾನು ಸ್ನಾನ ಮಾಡಿಕೊಂಡು ಟಾಯ್ಲೆಟ್ ಎಲ್ಲ ಉಜ್ಜಿ ನಾನು, ಹ್ಞೂ ನೀನು ಎದ್ದು ನೀ ಸ್ನಾನ ಮಾಡ್ಕೊಂಡು ಬರೋ ತನಕ ಲೇಟ್ ಆಗುತ್ತೆ ಅಂತಲೇ ನಾನು ಓಡೋದೆ.
ನಾನು ಹೇಳ್ಸ್ಬೇಕು ತಾನೆ.
ನಾನು ಬೆಳಗ್ಗೆ ಟಾಯ್ಲೆಟೆಲ್ಲ ಉಜ್ಜಿ ತಲೆಗೆ ಸ್ನಾನ ಮಾಡಿಕೊಂಡು ಹಂಗೆ ದೇವಸ್ಥಾನದಲ್ಲಿ ಕಾಯಿ ತರಬೇಕಿತ್ತಲ್ಲ ಇವತ್ತು. ಎಲ್ಲಿ ಲಟ್ಟಣಿಗೆ ಅವರೇನಂತಾರೆ, ಅವರೇನು ಅನ್ನಲ್ಲ.
ಏನಂದ್ರು ಅವರು?
ಹಿಂಗೆ ತಟ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಎಷ್ಟು ತೆಳಗ್ ಬೇಕಾದ್ರೂ ತಟ್ಕೋಬೋದು. ಇದೊಂದು ಕಾಯಿ ಮಾತ್ರ ಸಿಗಲಿಲ್ಲ ರುಬ್ಬೇಕಾರೆ.
ಕಿತ್ತೋಗಲ್ವಾ ಹಾಕ್ಬೇಕಾದ್ರೆ?
ಇಲ್ಲ, ಯಾಕೆ ಕಿತ್ತೋಗುತ್ತೆ?
ತೀರಾ ತೆಳು ಪೇಪರ್ ಹಂಗಾದ್ರೂ ಇಷ್ಟ ಆಗಲ್ಲ ಕಣಪ್ಪಿ, ಒಂಚೂರು ಬಾಯಿಗೆ ಸಿಗಬೇಕು. ತೀರಾ ಮಂದನೂ ಆಗಬಾರ್ದು, ತೀರಾ ತೆಳುನೂ ಆಗಬಾರ್ದು, ಹಂಗೆ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಎಲ್ಲ ಹಾಕ್ತೀನಿ ಈಗ. ಒಬ್ಬಟ್ಟು ರೆಡಿ. ಇವಾಗ ಅವಾಗ ಹಾಕ್ತಾಯಿದ್ದೀನಿ. ಚಲ್ ಇದನ್ನ ಬಿಸಿ ಇಟ್ಕೊಳ್ಳೋಣ. ಫ್ರೈಡ್ ರೈಸ್ ಮಾಡಿ ಇಟ್ಟೋಗೊಂಡು ನಿಮ್ಮ ಅಕ್ಕ
ಅಮ್ಮ ಜಾಸ್ತಿನೇ ತಗೊಂಡೋಗಿ, ಇವಾಗ ಊಟ ತಿಂಡಿ ತಿನ್ನಿ, ನಾನು ಸ್ನಾನ ಮಾಡ್ಕೊಬರೋಷ್ಟರಲ್ಲಿ.
ಹ್ಞೂ, ನಾನು ತಿಂದ್ಬಿಟ್ಟು ಹೊರಡ್ತೀನಿ, ನೀನು ಸ್ನಾನ ಮಾಡ್ಕೊಂಡು ಬರೋ ತನಕನೇ ಒನ್ ಅವರ್ ಆಗುತ್ತೆ ಅಪ್ಪಿ. ಈಗ ನಿನ್ಗೆ ಹಾಕಿಟ್ಬಿಟ್ಟು ಹೋಗ್ತೀನಿ ನಾನು.
ಹ್ಞೂ, ಅದಕ್ಕೇನೆ.
ಪ್ರೀತಿಗೊಂದೆರಡು ತೊಗೊಂಡೋಗ್ತೀನಿ, ನಿನ್ಗೊಂದೆರಡು ಹಾಕಿರ್ತೀನಿ, ನಾನೊಂದೆರಡು ಹಾಕೋತೀನಿ. ಈಗ ಕಾಯ್ತಲ್ವಾ, ನಿಧಾನಕ್ಕೆ ತೆಗಿಬೇಕು. ಎಣ್ಣೆ ತುಪ್ಪ ಏನು ಬೇಕಾದ್ರೂ ಹಾಕೋಬೋದು. ನಾನು ಎಣ್ಣೆ ಹಾಕೋತಾ ಇದ್ದೀನಿ ಕಣೆ. ಬಿಸಿ ಬಿಸಿ ಕಾಯಿ ಹೋಳಿಗೆ ರೆಡಿಯಾಗಿದೆ. ಹೆಂಗೈತೆ ಅಂತ ತಿನ್ಬಿಟ್ಟು ಹೇಳ್ತೀಯಪ್ಪಿ.
ನೀನೇ ತಿನ್ನು, ನಾನು ಇನ್ನೂ ಸ್ನಾನನೂ ಮಾಡಿಲ್ಲ.
ಇದಕ್ಕೆ ತುಪ್ಪ ಹಾಕೊಂತೀನಿ ನೀವು, ಆಯಿತಾ? ಸ್ವೀಟು ಕರೆಕ್ಟಾಗೈತೆ. ಗಸಗಸೆ ಹಾಕಿದ್ದೀನಿ, ಅದು ಅದ್ರ ಫ್ಲೇವರು, ಏಲಕ್ಕಿ ಫ್ಲೇವರು ತುಂಬ ಚೆನ್ನಾಗೈತೆ. ಇದು ಕೋಟಿಂಗ್ ಏನಾಗೈತೆ ಅಂದ್ರೆ ಕ್ರಿಸ್ಪಿ ಆಗೈತೆ.
ಸ್ಮೆಲ್ ನೋಡು.
ಓಹೋ ಕಬಾಬ್ ಕಣವ ಅದು. ಆ ಏನನಿ ಕಬಾಬ್ ತಾನೇ? ಈ ನಾನು ಗೋಬಿ ಮಾಡ್ಕೊಡ್ತೀನಿ ಅಂದ್ರೆ ನೀನು ಅದರಲ್ಲೇ ಕಬಾಬ್ ಮಾಡ್ಕೊತಿದ್ಯಲ್ಲ.
ಅಯ್ಯ, ನೀವು ಮಾಡ್ಕೊಡಲ್ಲ ಕಣ.
ಅಮ್ಮ, ನಂಗೆ ಅದ್ರಲ್ಲಿ ಕುರ್ಮಾ ಮಾಡಿಕೊಡು, ಇನ್ನೂ ಸ್ವಲ್ಪ ಆಯ್ತಾ?
ತರಿಸ್ತೀನಿ ಬಿಡ,
ಪ್ಲೀಸ್ ಕುರ್ಮಾ ಮಾಡಿಕೊಡು ಪ್ಲೀಸ್.
ತರ್ತೀನಿ ಬಿಡು. ಇನ್ನೊಂದು ಮೂರು ದಿನ ನಾನು ರೆಸ್ಟಲ್ಲಿ ಇರ್ತೀನಿ ಬಿಡವ. ಮಂಗಳವಾರ ಕಳೆದ್ಮೇಲೆ, ಮಂಗಳವಾರ ಬುಧವಾರ ಕಳೆದ್ಮೇಲೆ ನಿಜ.
ನಿಜ?
ಎರಡು ದಿನ ಎರಡು ದಿನ ರೆಸ್ಟಲ್ಲಿ ರೆಸ್ಟಲ್ಲಿ ಇರ್ತೀನಲ್ವ, ಕೆಲಸಗಳಾಗ್ಬಿಡುತ್ತೆ. ಕೆಲಸಗಳು ಮುಗಿಸ್ಬಿಟ್ಟು
ಕುರ್ಮಾ ಮಾಡಿಕೊಡು ನನಗೆ.
ಏ, ಬೇಳೆ ಸಾರು ಪುಡಿನ ಮಟನ್ ಪುಡಿನಾ?
ಯಾವ್ದು ತೆಗ್ದೆ? ಇದು ಮಟನ್ ಪುಡಿ ಪುಡಿ ಮೇಲ್ಗಡೆ ಇರೋದು ಬೇಳೆ ಸಾರು ಪುಡಿ.
ಅಯ್ಯೋ, ಇದನ್ನ ಹಾಕ್ಬಿಟ್ಟೆ ಒಂದ್ ಸ್ಪೂನು.
ನಿನ್ಗೆ ಅದಕ್ಕೆ ಹೇಳೋದು, ನೀನು ಯಾವ್ಯಾವ ಪುಡಿಗೂ ಮಟನ್ ಸಾರಿಗೆ ಬೇಳೆ ಸಾರ್ದು ಹಾಕು, ಬೇಳೆ ಸಾರಿಗೆ ಮಟನ್ ಪುಡಿ ಹಾಕು. ಅವನಿ ಭಾರಿ ಅಡುಗೆ ಕಲ್ತಿದ್ದೀನಿ ಅಂತ ಬೇರೆ ಆಡ್ತೀಯ.
ಏನಾಗಲ್ಲ, ಹಾಕಿ ಖಾರ ಬರುತ್ತೆ ಅಷ್ಟೆ.
ಹಾಂ, ಇದು ಅಮ್ಮ ಕೊಟ್ಟಿದ್ದ ಬೇಳೆ ಸಾರಿನ ಪುಡಿ ಎಷ್ಟು ಚೆನ್ನಾಗಿರುತ್ತೆ ಇದು.
ಅದು ಚೂರು ಹಾಕಿ, ಇದು ಒಂದ್ ಈಗ ಫಸ್ಟ್ ಹಾಕಿ, ಆಮೇಲೆ ಹೇಳುರಂತೆ ಸೀದೋಗುತ್ತೆ.
ನೀನು ಬರೀ ಇದೇ ಕಿತಾಪತಿ. ಅದನ್ನ ಹಾಕಿದೀಯಲ್ವಾ, ಸಾಕು ಬಿಡು. ಅವಳಿಗೆ ಹಿಡಿಯಲ್ಲ, ಅದಕ್ಕೆ ಮಾಡ್ಕೊಂಡಿರ್ತಾಳೆ.
ನೀವು ಹೇಳಮ್ಮ, ನೀವು ಯಾವಾಗ ತಿಳಿ ಸಾರು ಬೇಳೆ ಸಾರು ಇಷ್ಟಪಟ್ಟು ತಿಂದಿದ್ರೆ ಮನ್ಸಿಂದ ಹೇಳಮ್ಮ ನೀವು.
ನಾ ದೇವಸ್ಥಾನಗಳಲ್ಲಿ ನಿಜ ಖುಷಿಯಾಗಿ ತಿಂತೀನಿ, ಹೋಟೆಲ್ಗಳಲ್ಲಿ ಖುಷಿಯಾಗಿ ತಿಂತೀನಿ.
ನನ್ನ ಮನೇಲಿ ಹೇಳಿ, ನಮ್ಗೆ ಆ ಕತೆ ಬೇಡ, ಕತೆ ಬೇಡ.
ಮನೇಲಿ ಎಷ್ಟೇ ಚೆನ್ನಾಗಿ ಮಾಡಿದ್ರು ಇಳಿಯಲ್ಲ, ಗೊತ್ತಿಲ್ಲ ಏನಕ್ಕೆ ಅಂತ.
ಮತ್ತೆ ಪಾಪ ಅಂತ ಮಾಡಿದ್ರು ನೋಡಿ, ನನಗೋಸ್ಕರ ಮಾಡ್ಕೊಂಡವಳೆ.
ನಿನ್ಗೋಸ್ಕರನೇ, ನಿನಗೂ ಇಳಿಯಲ್ಲ, ನನ್ನ ಒಬ್ಳಿಗೆ ಹೇಳ್ಬಿಡ, ನೀ ನಿನಗೂ ಇಳಿಯಲ್ಲ. ಬೆಳಗ್ಗೆ ಅಪ್ಪಿ ನಾನು ಹೋಗ್ಬೇಕಾದ್ರೆ ಕಾಯಿ ತಗೊಂಡೋಗಿ ಎಷ್ಟು ಫಾಸ್ಟಾಗಿ ಕೆಲಸ ಮಾಡೋಗಿರ್ಲಿಲ್ವವ, ಇವೆಲ್ಲ ಒಂದು ಸ್ಟವ್ ಒರೆಸಿರ್ಲಿಲ್ಲ ಇವಳು. ಈ ನನ್ನ ಮಗಳು ಎಲ್ಲನೂ ರೆಡಿ ಮಾಡ್ಕೊಟ್ಬಿಟ್ಟು ಹೋದ್ರೆ ಮಾಡಿರೋದು ಒಂದು ತೆಂಗಿನಕಾಯಿನಲ್ಲಿ ಸ್ವೀಟು, ಅದಕ್ಕೆ ಏನು ಸ್ವೀಟ್ ಮಾಡಿದೆ ಸ್ವೀಟ್ ಮಾಡಿದೆ ಅಂತ ಅವಾಗಿಂದ ಹೇಳ್ತೀರಾ ಅಂತಾಳೆ. ಆ ಇವಳು ಇವಳೇ ತಗೋಕೋದು ಕೇಳೋ ಚಿನ್ನಿ.
ನೋಡಿ, ದಬಾಕಿಲ್ವಾ ಇಲ್ಲಿ? ದಬಾಕ್ತಿಲ್ವಾ?
ಇವಳು ಒಬ್ಬಳೇ ಅಂತ ಕೆಲಸ ಮಾಡೋದು ಮನೆಯಲ್ಲಿ, ನಾನು ಏನು ಕೆಲಸ ಮಾಡಲ್ವಂತ. ಇವಳಿಗೇನು ಬೇಕಾದ್ರೆ ಮಾಡ್ಕೊಂತಾಳೆ, ಅದನ್ನ ಕೆಲಸ ಮಾಡಿದೆ ಅಂತಾಳೆ. ಹೊಟ್ಟೆ ಹೊಟ್ಟೆ ಹಾಳಾಗೈತೆ ಅಪ್ಪಿ.
ತಿಂದ್ರಿ, ಏನು ಮಾಡಿದ್ರಿ?
ಏ ಕೇಳಲಿಲ್ವಾ ನಾನು?
ಮೊಸರನ್ನ ತಿಂದಿದ್ದೀನಿ, ಮೊಸರನ್ನ ತಿಂದಿದ್ದೀನಿ ಅಂದೆ.
ಪಾಪ ಮೊಸರೆಲ್ಲ ತಿಂತೀನಿ, ಬೇಜಾರಾಗಿದೆ ರಾತ್ರಿ ನಿನ್ನೆ ಮೊನ್ನೆಯಿಂದ ಅಂತ ಅನ್ಬಿಟ್ಟು ಕೊಟ್ಟರೆ ನೋಡು ಮತ್ತೆ. ಹೋಗಮ್ಮ.
ಅಯ್ಯೋ ಮಾಡೆ, ನೀನು ತಿಂತೀಯ ಕಣಂತೆ, ನಾನು ಒಬ್ಳೆ ತಿಂತೀನ. ಏನೊಳ್ಳೆ ಮಾಡ್ದೆ ಮಾಡ್ದೆ ಅಂತಾಳೆ. ನಾನು ಒಬ್ಳಿಗೆ ಯಾಕೆ ಕೊಡ್ತೀಯ? ಒಂದು ಕುಕ್ಕರನ್ನ, ಒಂದು ಬೋಸಿ ಸಾರು, ಒಂದು ತಪ್ಪಲೆ
ಇನ್ನೊಂದ್ಸಲ ಅದ್ ಮಾಡು ಇದ್ ಮಾಡು ಅಂತ ಹೇಳಿ ಅವಾಗ
ನೆಂಚ್ಕೊಳಕ್ಕೆಲ್ಲ ನನಗೆ ಹಾಕೊಡ್ತೀಯಾ? ನೀನೇ ನೀನ್ ತಿನ್ನಲ್ವಾ?
ಹೋಗಿ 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 ಆಯ್ತು.
ಮೂಸಿ ಮೂಸಿ ಮೂಗ್ ಕೆಳಗಡೆ ಇಡ್ತೀಯಾ? ನೀನು ತಿಂತೀಯ. ತಿಳಿ ಸಾರು ಇಳಿಯಲ್ಲ, ನನಗೂ ಇಳಿಯಲ್ಲ ನೋಡು.
ಅಮ್ಮ ಅವ್ರೊಂದು ಶಾವಿಗೆ ಮಾಡ್ಕೊಟ್ಟಿದ್ರಮ್ಮ, ಅದು ಮಾಡ್ಕೊಡ್ಸಮ್ಮ, ಅವತ್ತು ಮಾಡಿಸಿದ್ರಲ್ಲ.
ಬಡ್ಕೊಂಡು ತಿಂತೀನಿ.
ಅಮ್ಮ ಅವತ್ ಮಾಡಿದ್ರೆ ತಿನ್ಲಿಲ್ಲ ಮಾಡ್ಲಿಲ್ಲ ಅವಳು, ತಗ್ದು ಕೋಳಿಗೆ ಹಾಕಿದ್ಲು.
ದೇವ್ರ ಅಮ್ಮ, ನನಗೆ ಜಾಸ್ತಿ ಆಗೋಗಿತ್ತು ಅಮ್ಮ. ಅದಕ್ಕಿಂತ ಮುಂಚೆ ಗೋಬಿನೂ ತಿಂದಿದ್ವಿ.
ಓ, ಎರಡೆರಡು ತರ ಮಾಡ್ಕೊಂಡಿದ್ರ?
ಏ ಇಲ್ಲ, ಅವ್ರ ಜೊತೆ ಅಲ್ಲ, ನವ್ಯ ನವ್ಯ
ಸರಿ, ಒಂದು ಕೆಲಸ ಮಾಡು, ನಾಳೆ ಅದನ್ನೇ ಮಾಡ್ಕೊಡು ಐತಲ್ಲ ಶಾವ್ಗೆ. ನಾನು ಉಪ್ಪಿಟ್ಟು ಮಾಡ್ಕೊಡ್ತೀನಿ ನಿಂಗೆ, ನಾನು ಉಪ್ಪಿಟ್ಟು ಮಾಡ್ಕೊಡ್ತೀನಿ ನಿಂಗೆ.
ನೇ ಫ್ರೈಡ್ ರೈಸ್ ತರನೇ ಮಾಡಿದ್ದನ್ನ, ಫ್ರೈಡ್ ರೈಸ್ ತರ ಮಾಡಿದ್ದದನ್ನ.
ಚೆನ್ನಾಗಿತ್ತು ಅಮ್ಮ, ಎಷ್ಟು ಸಖತ್ತಾಗಿತ್ತು ಗೊತ್ತಾ?
ಇವತ್ತು ಮಾಡ್ಕೊಟ್ಟಿದ್ಲಲ್ಲ ಫ್ರೈಡ್ ರೈಸ್ನ.
ಅದು
ನೆಕ್ಕು.
ಬೆಳಗ್ಗೆ ಮಾಡಿದ್ರಲ್ಲಿ ಇನ್ನೊಂದು ನಾಲ್ಕಿತ್ತು ಆಯಿತಾ, ಇನ್ನೊಂದು ನಾಲ್ಕು ಆಗಷ್ಟಿತ್ತು. ಅದರಲ್ಲಿ
ಬೆಂದಿಲ್ಲ, ಬೆಂದಿರೋದ್ ಕೊಡಮ್ಮ.
ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಮಾಡೋಳೆ. ಇದು ಡಬಲ್ ರೋಸ್ಟ್ ಮಾಡ್ತಾಳೆ. ಎಕ್ಸ್ಟ್ರಾ ಎಕ್ಸ್ಟ್ರಾ ಫ್ಲೇವರ್ ಕೊಡ್ತೀನಿ ಈಗ. ಫುಡ್ ಮಾಡಿರೋದಕ್ಕೆ ಮತ್ತಿನ್ನ ಎಕ್ಸ್ಟ್ರಾ ಫ್ಲೇವರ್ ಕೊಡ್ತೀನಿ. ಚೆನ್ನಾಗಿದೆ. ಮಕ್ಳನ್ನ ಹೆಂಗೂ ಹೊರಗಡೆ ಕರ್ಕೊಂಡೋಗಿ ಏನು ತಿನ್ಸಿಲ್ಲ, ಇದನ್ನೇ ಡ್ರೈ ಗೋಬಿ ಟೈಪ್ ಮಾಡ್ಕೊಡ್ತೀನಿ.
ಆ ನಿನ್ನೆ ಪಿಜ್ಜಾ ತಿನ್ಸಿದ್ದು.
ಇಲ್ಲಿ ಕರ್ಕೊಂಡು ಇಲ್ಲಿಗೆ ತರಿಸಿದ್ದಷ್ಟೇ, ನಾನು ಕರ್ಕೊಂಡೋಗಿಲ್ಲ ಅಂತ. ಇದು ಪ್ರಸಾದನ ಇಟ್ಕೊಂಡು ನಾನ್ ವೆಜ್ ಮಾಡಂಗಿಲ್ಲ. ಹೆಂಗು ಇವತ್ತು ಸೋಮವಾರ ಆಗೈತೆ, ಇದ್ರ ಜೊತೆಗೆ ಒಬ್ಬೊಬ್ರು ತಿನ್ಕೊಂಡ್ರೆ ಮುಗ್ದೇ ಹೋಗುತ್ತೆ. ಒಂದ್ಸರಿ ಏನಕ್ಕೆ ಇಟ್ಕೊಳಕ್ ಹೋಗ್ತೀರವ?
ಆಯ್ತು.
ಹ್ಞೂ ಬಾ.
ತಂದಿದ್ದೀನಿ ಅನ್ನಕ್ಕೆ
ಗೋಬಿ ಪೆಪ್ಪರ್ ಡ್ರೈ ತಗೊಳ್ಳು, ನಿಂಗೆ ಎಷ್ಟು ಬೇಕು ಅಷ್ಟೇ. ನಿಂಗೆ ತಳವ.
ನಂಗೆ ಸ್ವಲ್ಪ ಕೊಡು.
ಏ ಯಾಕೆ ಹಂಗ್ ಆಡ್ತಿದ್ಯಾ?
ಸಾಕು ಸಾಕು ಸಾಕು, ಬೇಡ ಬೇಡ ಬೇಡ, ಸಾಕು, ಬೇಡ ಬೇಡ ಬೇಡ.
ಬರ್ತಾನೆ ಇಲ್ಲ ಅಲ್ಲಿ, ಒದ್ದೆ ಬಿಡ್ತೀನಿ. ನೀ ಓವರ್ ಆಡ್ಬೇಡ ನೀ.
ಹ್ಞೂ, ನಂಗೆ ಬೇಡ.
ಬೇಡ, ನಮ್ಗಿಷ್ಟ ತಿಂತೀವಿ ಅದಲ್ಲ, ನಾವೇನು ಮಾಡೋದು
ನಮ್ಮಮ್ಮಂಗೆ ಸ್ಕಿನ್ ಕೇರ್ ಮಾಡೋ ಟೈಮ್. ಮಾಯಿಶ್ಚರೈಸರ್ ತಗೋತೀನಿ, ಒಂದು ನಿಮಿಷ. ನೋಡಿ, ಇವಿಯೋನ್ ಕ್ಯಾಪ್ಸ್ಯೂಲ್ ಇದು ಸಿಕ್ಸ್ ಹಂಡ್ರೆಡ್ ಎಮ್ ಜಿದು. ನಾನು ಅರ್ಧ ಹಾಕ್ಕೊಂಡಿದ್ದೀನಿ, ನೀವು ಇದನ್ನು ಹಾಕ್ಕೊಳ್ಳಿ. ನೈಲ್ಸಿಗೆ ಮತ್ತು ಫೇಸಿಗೆ ಇದು ಗ್ಲೋ ಬರುತ್ತೆ. ನೈಲ್ಸ್ ತುಂಬ ಶೈನಿಂಗ್ ಶೈನಿಂಗಾಗಿ ಕಾಣುತ್ತೆ. ಇಲ್ಲಿ ಸಿಕ್ತು ಸೀರಮ್ ಬೇಕು ನನಗೆ. ಇವರಿಗೆ ಜಸ್ಟ್ ಟ್ಯಾಬ್ಲೆಟ್ ಕೊಟ್ಟಿದ್ದಕ್ಕೆ ಟೂ ಫಿಫ್ಟಿ ಕೊಡ್ತಿದ್ದಾರೆ ಅಂತ ಟೂ ಫಿಫ್ಟಿ ರುಪೀಸ್ ಕೇಳ್ತಿದ್ದಾರೆ. ಈಗ ನಾನು ಸ್ಕಿನ್ ಕೇರ್ ಮಾಡ್ತಿದ್ದೀನಲ್ಲ ನಿಮಗೆ, ನನಗೆ ಫೈವ್ ತೌಸಂಡ್ ಕೊಡಿ. ನೋಡಿ, ಈಗ ಮಾಯಿಶ್ಚರೈಸರ್ ಹಾಕ್ತಿದ್ದೀನಿ.
ತಿಳ್ಕೊಂಡು ತಿರುಗ್ಬೇಡವಾ? ಅವಳು ಚೆನ್ನಾಗೇ ಇದ್ದೀನಿ ಅಂತ ಕೊಬ್ಬು.
ಓಕೆ ಫೈನ್. ಇಲ್ಲಿ ನೋಡಿ, ಈಗ ಇಲ್ಲಿದೆ ಅಮ್ಮ. ಏ ಇರು ಹಂಗೆ.
ನಮ್ಮಲ್ಲೂ ಬಿಡ್ತೀನಿ ನಾಲ್ಕು. ಅವಳು ನೀರು ಕುಡಿಸ್.
ಅಯ್ಯಮ್ಮ, ಯಾಕಮ್ಮ ಹಿಂಗೆ ಕೂರ್ಸ್ಕೊಂಡಿದ್ದೀರಾ?
ಅದು ಹಂಗೆ ಕೂತೈತೆ ನೋಡಲ್ಲಿ, ವಿಚಿತ್ರವಾಗಿ ಆಡ್ತೈತೆ.
ಹ್ಞೂ, ಇವತ್ತು ಯಾಕೋ ಸ್ವಲ್ಪ ಹಂಗೆ ಆಡ್ತಾವಳೆ.
ಕಣ್ಣಿನ ಬೆರಳು ಒಂಚೂರು ಹುಷಾರು, ನನ್ನ ಕಣ್ಣಿಗೆ ನಿಂತು ಓದ್ಬಿಟ್ಟಿಯಾ? ಒಂದು ಲೇಯರ್ ಕಂಪ್ಲೀಟ್.
ಈವಿಯೋನ್ ಹಾಕೋ ಸಮಯ.
ತುಟಿಗ.
ತುಟ್ಟಿಗೂ ಹಾಕ್ತೀನಿ ಇರು. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಮ್ಮಮ್ಮಂಗೆ ಸ್ಕಿನ್ ಕೇರ್ ಮಾಡೋದನ್ನು ತೋರಿಸ್ತಿದ್ದೀನಿ.
ಹ್ಞೂ
ಆದ್ದರಿಂದ ನಿಮಗೂ ಹೆಲ್ಪ್ ಆಗ್ಬೋದೇನೋ ನೋಡ್ಕೊಂಡು ನೀವು ಫಾಲೋ ಮಾಡಿ. ನಿಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಾಗುತ್ತೆ.
ಹ್ಞೂ ಈಗ ಬೆನಿಫಿಟ್ಸ್ಗಳು ಹೇಳ್ಬಿಡು ಜನಗಳಿಗೆ.
ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತೀಯ.
ಅಲ್ಲ, ಆಮೇಲೆ ಕ್ಯೂಟ್ ಕ ಕ್ಯೂಟ್ ಒಂದು ಬೆನಿಫಿಟ್ಸ್ಗಳು ಹೇಳಿ ಇನ್ನು.
ಬೆನಿಫಿಟ್ಸ್ ಅಂತ ಅಂದರೆ ನಿನ್ನ ಸ್ಕಿನ್ನಲ್ಲಿ ಈ ಪೋರ್ಸ್ ಇದೆ ಅಲ್ವಾ, ಆ ಪೋರ್ಸ್ನ ಕವರ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಸ್ಕಿನ್ ಬರ್ನ್ ಇದೆ ಅಲ್ವಾ, ಅದನ್ನು ಹೋಗಿಸ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ಸ್ಪಾಟ್ಸ್ ಇದೆ ಅಲ್ವಾ, ಅದನ್ನು ತೆಗಿತಾ ಇದ್ದೀನಿ.
ಈಗ ಫಸ್ಟು ಮಾಯ್ಶ್ಚರೈಸರ್ ಹಚ್ಚಿದೆ, ಆಮೇಲೆ ಇವಿಯನ್ ಹಚ್ಚಿದೆ.
ಆಮೇಲೆ ಇದು ಗ್ಲೋ ಬರೋಕ್ಕೆ Six hundred M G ಇದನ್ನು ನಾನು ಹಾಕ್ತಾ ಇರೋದು ಅವ್ರ ಸ್ಕಿನ್ನು ಗ್ಲೋ ಬರುತ್ತೆ ನೋಡಿ.
ಇವಿಯನ್ ಎಷ್ಟು ಎಮ್ ಜಿ ತೊಗೊಂಡಿದ್ದೆ? Six hundred. ಹ್ಞೂ
Evion cream, aloe vera and vitamin, ಓಕೆನಾ?
ಹ್ಞೂ
ಎಲ್ಲ ಟೈಪ್ ಸ್ಕಿನ್ಗೂ ತುಂಬ ಚೆನ್ನಾಗಿದೆ.
ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಅದೇ ಬೇಡ. ಹ್ಞೂ
ನೋಡ, ನಿನ್ನ ಸ್ಕಿನ್ ಎಷ್ಟು ಗ್ಲೋ ಆಗ್ತೈತೆ. ನಿನ್ನ ಸ್ಕಿನ್ ತುಂಬ ಗ್ಲೋ ಆಗ್ತೈತೆ.
ಹ್ಞೂ
ಕೊರಿಯನ್ ಕೊರಿಯನ್ ಸ್ಕಿನ್
ಎಷ್ಟು ಚೆನ್ನಾಗಿರ್ತಾರಲ್ಲ ಅಪ್ಪಿ.
ಚೆನ್ನಾಗಿರ್ತಾರಲ್ಲ, ಅವ್ರ ಸ್ಕಿನ್ ಹೆಂಗಿದೆ ಹಂಗೆ ಮಾಡ್ತಾಯಿದ್ದೀನಿ.
ಸ್ಕಿನ್ ಟೋನ್ ಚೆನ್ನಾಗಿರುತ್ತೆ.
ಈಗ ಕಂಪ್ಲೀಟಾಗಿ ನೋಡಿ, ನಿಮ್ಗೆ ಕಾಣಿಸ್ತಿರ್ಬೋದು, ಚಿಕ್ಕ ಚಿಕ್ಕ ಪೋರ್ಸ್ ಇದೆ ಅಲ್ವಾ, ಅದಕ್ಕೆಲ್ಲ ಕ್ಲೀನಾಗಿ ಕವರ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಹಾಂ,
ಕಂಪ್ಲೀಟಾ?
ಈ ಕಡೆ ತಿರುಗು ಅಮ್ಮ, ಸರಿಯಾಗಿ ಮಲ್ಕೋಬೇಡ ನೋಡೀಗ ಬಿಡು.
ಹ್ಞೂ ನನಗೆ ನಿದ್ರೆ, ಟೈಮ್ ಒಂದು ಗಂಟೆ ಆಯ್ತಾ ಬಂತು, ನಿದ್ರೆ.
ನೋಡಿ, ಸ್ಕಿನ್ ಎಷ್ಟು ಕ್ಲೀನಾಗಿ ಹೈಲೈಟ್ ಆಗ್ತಾಯಿದೆ. ಇವರಿಗೆ ಡೈ ಹಾಕ್ಕೊಳಕ್ಕೆ ಬರಲ್ಲ. ಇಲ್ಲಿ ನೋಡಿ ಹೇಗೆ ಹಾಕ್ಕೊಂಡಿದ್ದಾರೆ.
ಹ್ಞೂ ಮುಂದಕ್ಕೆ ನೀನೇ ಹಾಕೊಡು ಅಂದ್ಬಿಡಪ್ಪಿ.
ಹಂಗಂತಾರೆ, ಹಾಕ್ಸ್ಕೊಳ್ಳಲ್ಲ ಅವರು, ಕಳ್ಳಿ ಕಳ್ಳಿ ಅವರು. ತುಂಬ ಈಗ ಮಲಗ್ಸೋದೊಂದು ವ್ಲಾಗ್ ಮಾಡ್ತೀನಿ.
ಗುಡ್ ನೈಟ್ ಚಿನ್ನ. ನೀನು ಫೇಸ್ಗೆ ಹಾಕೊಂಡಿದ್ದೀ ಚಿನ್ನಿ?
ನೀನು ಮಲ್ಕೋ ಮಲ್ಕೋ ನೀನು
ಗುಡ್ ನೈಟ್.
ಮಲ್ಕೋ.
ಪಾಪು ಥರ ಲಾಲಿ ಆಡಿ.
ಯಾ
ಒಂದು ಟೈಮಲ್ಲಿ ನನ್ನ ಮಕ್ಕಳು ಅವರು, ಈಗ ನಾನು ಅವ್ರ ಮಕ್ಕಳು ಮಗು.
ಚಿಕ್ಕಿ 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 ಚಿ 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 ಚಿ.
ಗುಡ್ ನೈಟ್ ಚಿನ್ನಮ್ಮ. ಆದರೂ ಪುಣ್ಯ ಮಾಡಿದ್ದೀನಲ್ಲ ಪ್ರಿಯಮ್ಮ, ನಿಮ್ಮೂರು ಜನ ಪಡೆಯೋಕ್ಕೆ.
ಹಂಗೆ ಭಯ ಬರೋ ಏನಂತ ಮಕ್ಕಳು ಉಟ್ಕೊಬಿಟ್ರು ನೀವು. ಆಯ್ತು, ಮಲ್ಕೋ.